ನಮಸ್ತೆ ವೀಕ್ಷಕರೇ, Savyasacchikitchenಗೆ ಸ್ವಾಗತ. ನಾನಿಲ್ಲಿ ಇವತ್ತು ಚಿಕನ್ ತೊಗೊಂಡಿದ್ದೀನಿ 1 kg. ನಾನು ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಯಾವ ಥರ ಮಾಡ್ತೀನಿ ಅಂದರೆ, ಇವತ್ತು ಒಂದು ನಾನು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ನಾನು ಹೆಚ್ಚಿಟ್ಕೊಂಡಿದ್ದೀನಿ ಈರುಳ್ಳಿ. ನೋಡಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು 3-2 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಸಾಂಬಾರು ಇದಕ್ಕೆ ಕಾಳು ಮೆಣಸು ತೊಗೊಂಡಿದ್ದೀನಿ. ನೋಡಿ ನೋಡಿ ಕಾಳು ಮೆಣಸು ತೊಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಚಕ್ಕೆ ತೊಗೊಂಡಿದ್ದೀನಿ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸೋಂಕಾಳು. ಸೋಂಕಾಳು ಇದಕ್ಕೆ ಟೇಸ್ಟಿಗೆ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ಮತ್ತು ಏಲಕ್ಕಿ, ನಾನೊಂದು 5 ಏಲಕ್ಕಿ ತೊಗೊಂಡಿದ್ದೀನಿ. ಚಿಕನ್ ಸಾರಿಗೆ ಏಲಕ್ಕಿ ಬೇಕಾಗುತ್ತೆ ಜಾಸ್ತಿ. ಮತ್ತು ಇವಾಗ ನಾನು ಎಣ್ಣೆ ಸ್ಟವ್ ಹಚ್ಕೊಂಡು ಇದನ್ನು ಹುರ್ಕೊತೀನಿ ನಾನು. ಮತ್ತು ಟೊಮೊಟೊ ಹಣ್ಣು ನೋಡಿ, ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಮತ್ತು ಸಾಂಬಾರು ಪುಡಿ, ಖಾರದ ಪುಡಿ ಬೇಕಾಗುತ್ತೆ. ನೋಡಿ, ಇದು ಸಾಂಬಾರು ಪುಡಿ 2.5 ಸ್ಪೂನ್ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಅಂದರೆ ಬರೀ ಖಾಲಿ ಧನಿಯಾ ಅಷ್ಟೇ ಇರೋದು ಇದರಲ್ಲಿ ಸಾಂಬಾರು ಪುಡಿಗೆ. ಮತ್ತು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಮತ್ತು ಇನ್ನೇನು ಉಪ್ಪು, ಅರಿಶಿನ, ಅದು ಇನ್ನೇನು ಮಾಮೂಲು ಗೊತ್ತಿದೆ ನಿಮಗೆ. ನೋಡಿ, ಉಪ್ಪು, ಅರಿಶಿನದ ಪುಡಿ. ಈಗ ನಾನು ಯಾವ ಥರ ಹುರಿಬೇಕು ಅಂತ ಹೇಳಿದ್ರೆ, ನಾನು ಸ್ಟವ್ ಹಚ್ಕೊತೀನಿ. ಇದು ಸ್ಟವ್ ಹಚ್ಕೊಂಡಿದ್ದೀನಿ ನೋಡಿ. ಸ್ಟವ್ ಒಂಚೂರು ಬಾಣಲಿ ಕಾಯಿಲಿ. ಈ ಟೈಮಲ್ಲಿ ನಾನು ಸ್ವಲ್ಪ ಎಣ್ಣೆ ಸೇರಿಸೋಣಂತೆ. ನೋಡಿ, ಪಾನ್ ಬಿಸಿಯಾಗಿದೆ. ನಾನು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ತಿದ್ದೀನಿ. ನೋಡಿ, ಇದಕ್ಕೆ ನಾನು ತೊಗೊಂಡಿದ್ನಲ್ಲ ಈ ಸಾಂಬಾರು ಪದಾರ್ಥ, ಇವನ್ನೆಲ್ಲ ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸೋಂಪು ಕಾಳು, ಕಾಳು ಮೆಣಸು ಇದನ್ನು ಸೇರಿಸ್ತಾ ಇದ್ದೀನಿ. ಇದೊಂಚೂರು ಫ್ರೈ ಮಾಡ್ಕೊಳೋಣ. ನೋಡಿ, ಇದು ಲವಂಗ ಎಲ್ಲ ಸಿಡಿಯುತ್ತೆ ಒಂದು ಆಗಿರೋ ಒಂದು ಇದಕ್ಕೆ. ಆವಾಗ ಇದಾಗಿದೆ ಅನ್ನೋದೊಂದು ನಮಗೆ ಹದ ಗೊತ್ತಾಗುತ್ತೆ. ಈ ಸೋಂಪು ಕಾಳು ಆಗೋದ್ರಿಂದ ಏನಾಗುತ್ತೆ, ಅದು ಡಿಫ್ರೆಂಟು ಚೇಂಜ್ ಆಗುತ್ತೆ, ಅರೋಮಾ ಚೇಂಜ್ ಆಗುತ್ತೆ ಚಿಕನ್ನಿಗೆ. ನೋಡಿ ನೋಡಿ, ಇದಾಗ್ತಾ ಇದೆ ಈಗ, ಇದಾಗಿದೆ ಅಂತೇಳಿ. ಇವಾಗ ಈ ಟೈಮಲ್ಲಿ ಈರುಳ್ಳಿ ಸೇರಿಸ್ಕೊಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಸೇರಿಸ್ಕೊತೀನಿ ನಾನು.
ಇದು ಒಂದು ನಿಮಿಷ ಫ್ರೈ ಆದರೆ ಸಾಕು, ಜಾಸ್ತಿ ಏನು ಕೆಂಪಾಗೋದೇನು ಬೇಡ. ನೋಡಿ, ಇದು ಒಂದೇ ಒಂದು ನಿಮಿಷ ಹಿಂಗೆ ಫ್ರೈ ಮಾಡಿಕೊಂಡು ನಾನು ಇದು ಟೊಮೊಟೊ ಹಣ್ಣು ಸೇರಿಸ್ಬೇಕಾಗತ್ತೆ. ನೋಡಿ, ಈಗ ಇದಾಗಿದೆ. ಇವಾಗ ಟೈಮಲ್ಲಿ ನಾನು 4 ಗೋಡಂಬಿ ಸೇರಿಸ್ಕೊತಾ ಇದ್ದೀನಿ. ಒಂದು 10 ಪೀಸ್ ಇದೆ ಇದು, ಡಬಲ್ ಪೀಸು. ಇದು ಗೋಡಂಬಿ ಸೇರಿಸ್ತೀನಿ. ಗೋಡಂಬಿ ಸೇರಿಸಿದಾಗ ಏನಾಗುತ್ತೆ, ಅದು ತುಂಬ ರುಚಿಯಾಗೂ ಬರುತ್ತೆ, ಮತ್ತು ನಾವು ಹೋಟ್ಲಲ್ಲಿ ಯಾವ ಥರ ಗ್ರೇವಿ ತೊಗೊತೀವೋ ಆ ಥರ ಇರುತ್ತೆ. ನೋಡಿ, ಇವಾಗ ಟೊಮೊಟೊ ಹಣ್ಣು ಸೇರಿಸ್ತೀನಿ. ನೋಡಿ, ಟೊಮೊಟೊ ಹಣ್ಣು ಸೇರಿಸ್ಕೊಂಡು ಒಂಚೂರು ಫ್ರೈ ಮಾಡ್ಕೊಳೋಣ. ನೋಡಿ ನೋಡಿ ಟೊಮೊಟೊ ಹಣ್ಣು ಬೆಂದಿದೆ. ಇವಾಗ ಈ ಟೈಮಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ಮತ್ತು ನಾನು ಸಾಂಬಾರು ಪುಡಿ ಎಲ್ಲ ತೊಗೊಂಡಿದ್ನಲ್ಲ, ಧನಿಯಾ ಪುಡಿ, ಖಾರದ ಪುಡಿ, ಇದನ್ನೇ ನಾನು ಸೇರಿಸ್ತೀನಿ. ಇದನ್ನು ಸೇರಿಸಿ ಒಂದು 2 ನಿಮಿಷ ನಾವು ಇದು ಮಾಡ್ಕೊಳೋಣಂತ. ಇದು ಸೇರಿಸೋದ್ರಿಂದ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಮತ್ತು ಸಾರೂ ಡಿಫ್ರೆಂಟಾಗಿ ಆಗುತ್ತೆ ನೀವು ಚಿಕನ್ ಸಾರು ಮಾಡಿದ್ರೆ. ಇದು ಸಂಡೇ ಸ್ಪೆಷಲ್ಲು ಚಿಕನ್ನು ಚಪಾತಿ ಮಾಡ್ತಾಯಿದ್ದೀನಿ ನಾನಿವತ್ತು. ಚಿಕನ್ ಗ್ರೇವಿ ಚಪಾತಿ. ಹೋಸರಿ ಲಾಸ್ಟ್ ಟೈಮಲ್ಲಿ ನಿಮಗೆ ಹಸಿರು ಮಸಾಲೆ ಹಾಕಿ ತೋರಿಸಿದ್ದೆ. ಈ ಸರಿ ನಾನು ಖಾರದ ಪುಡಿ, ಧನಿಯಾ ಪುಡಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟಾದರೆ ಸಾಕು ನನಗೆ. ಇವಾಗ ನಾನು ಸ್ಟವ್ ಕೆಡಿಸ್ಕೊತೀನಿ. ಅದು ಸ್ವಲ್ಪ ತಣ್ಣಗಾಗಲಿ, ತಣ್ಣಗಾಗಿ ಮಿಕ್ಸಿಗೆ ಹಾಕೋಣ. ನೋಡಿ ಶಕ, ನಾನು ಸ್ಟವ್ ಹಚ್ತೀನಿ. ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಕೊತಿದ್ದೀನಿ. ಪಾತ್ರೆ ಇಟ್ಕೊಂಡು ಚಿಕನ್ ನಾನು ಒಗ್ಗರಣೆ ಮಾಡ್ಕೊತೀನಿ. ನಾನಿಲ್ಲಿ ಸ್ವಲ್ಪ ಎಣ್ಣೆ ಸೇರಿಸ್ತಾ ಇದ್ದೀನಿ. ನೋಡಿ ನೋಡಿ, ಸ್ವಲ್ಪ ಎಣ್ಣೆ ಸೇರಿಸ್ತಾ ಇದ್ದೀನಿ ನಾನು.
ನೋಡಿ, ಒಂದು ಸ್ವಲ್ಪ ಬೇಯಲಿ. ನಾನು ಈ ಟೈಮಲ್ಲಿ ಒಂಚೂರು ಅರಿಶಿನ ಪುಡಿ ಸೇರಿಸ್ಕೊತೀನಿ. ನೋಡಿ, ಈ ಟೈಮಲ್ಲಿ ಚಿಕನ್ ಸೇರಿಸ್ಕೊಳೋಣ. ನೋಡಿ, ಇದನ್ನು ಒಂದು 2 ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳೋಣ ಚಿಕನ್. ನೋಡಿ ವೀಕ್ಷಕರೇ, ಇದು ಆಗ್ತಾಯಿದೆ. ಈ ಟೈಮಲ್ಲಿ ನಾವು ಮಸಾಲೆ ಸೇರಿಸ್ಕೊತೀನಿ. ರುಬ್ಬಿರುವಂಥ ಮಸಾಲೆ ಇದು ಸೇರಿಸ್ಕೊತೀನಿ ನಾನು. ಈ ಮಸಾಲೆ ಎಣ್ಣೆ ಒಳಗೆ ಫ್ರೈ ಮಾಡಿರೋದ್ರಿಂದ ಜಾಸ್ತಿ ಏನು ನಾವು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳೋಣ. ಈ ಜಾರಿಗೆ ಹಾಕ್ಬಿಟ್ಟು ನೀರು ಸೇರಿಸ್ತೀನಿ ನಾನು. ನೋಡಿ, ಈ ಚಿಕನ್ನಲ್ಲೇ ನೀರು ಬಿಡೋದ್ರಿಂದ ನಾನು ಗ್ರೇವಿ ಮಾಡ್ತಾಯಿದ್ದೀನಿ. ಚಿಕನ್ ಸಾಂಬಾರೆಲ್ಲ ಗ್ರೇವಿ ಮಾಡೋದ್ರಿಂದ ಸ್ವಲ್ಪ ಗಟ್ಟಿಗೆ ಇರಲಿ. ಇವಾಗ ಚಿಕನಲ್ಲೇ ನೀರು ಬಿಡುತ್ತೆ, ಇವಾಗ ಇಷ್ಟು ಸಾಕಾಗುತ್ತೆ. ನಾನು ಇವಾಗ ಉಪ್ಪು ಸೇರಿಸ್ತೀನಿ ನಾನು ರುಚಿಗೆ. ನೋಡಿ, ನಮಗೆ ಎಷ್ಟು ಬೇಕೋ ನೋಡಿಕೊಂಡು ನಾವು ಉಪ್ಪು ಸೇರಿಸ್ಕೊಳೋಣ. ನೋಡಿ ವೀಕ್ಷಕರೇ, ಇದಾಗಲಿ. ಈ ಕುದಿಯುವಾಗ ತೋರಿಸ್ತೀನಿ ನಿಮಗೆ.
ನೋಡಿ ವೀಕ್ಷಕರೇ, ಈಗ ಆಗಿದೆ. ಚಿಕನ್ ಸಾಂಬಾರು ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಗಾರ್ನಿಷಿಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ ಸ್ವಲ್ಪ. ನೋಡಿ, ಹಾಕಿದ್ದೆ ರುಬ್ಬಗ್ಲೂ, ಈಗ ನಿಮಗೆ ತೋರಿಸ್ಬೇಕು ಹಾಕ್ತಿದ್ದೀನಿ.